ಕೈ ಹಿಡ್ಕೊಳ್ಳಿ.
ನೀವೆಲ್ಲ ಬೆಳಗಿಸ್ಬೇಕು ಸರ್, ನೀವು ಬೆಳಗಬೇಕು,
ಅವ್ರನ್ನೂ ಬೆಳಗಿಸ್ಬೇಕು.
ಬೆಳಗಿಸ್ಬೇಕು.
Made to be agreed to be made by considered by a person in the course of further. ಮೂರು ಇದಕ್ಕೆ ನಮಗೆ ಇಂಪಾರ್ಟೆನ್ಸ್ ಕೊಡಬೇಕು. ಒಂದು form of supply, consideration in the course of furtherance of business. ಇದಿಷ್ಟ ಆಗಿದ್ರೆ ನಮಗೆ ಸಪ್ಲೈ ಅಂತ ಕನ್ಸಿಡರ್ ಮಾಡ್ತೀವಿ. ಬಟ್ ರೂಲ್ಸ್ ಏನು ಹೇಳುತ್ತೆ ಅಂದರೆ, ಇವು ಮೂರು ಅಲ್ದಾನೆ ನಾವು ಸಪ್ಲೈ ಅಂತ ಕನ್ಸಿಡರ್ ಮಾಡ್ಬೋದಾ? ಲೈಕ್ ಈಗ ಈ ಬಾಟಲ್ ನಿಮಗೆ ಕೊಟ್ಟೆ, ನೀವು ರಿಟರ್ನ್ ನನಗೆ ಏನು ಕೊಟ್ಟಿಲ್ಲ, ಇದು ಸಪ್ಲೈ ಅಂತ ಆಗುತ್ತಾ ಇಲ್ವಾ ಅಂತ ನಾವು schedule 1, schedule 2, schedule 3 ಅಲ್ಲಿ ನೋಡ್ತೀವಿ. ನೆಕ್ಸ್ಟ್ ನಮಗೆ ಸಪ್ಲೈ ಏನಕ್ಕೆ ಇಂಪಾರ್ಟೆಂಟ್ ಅಂದರೆ ಜಿಎಸ್‌ಟಿ ಅಪ್ಲಿಕಬಿಲಿಟಿ ಆಗುತ್ತೆ. ಅದರಿಂದ ನಾವು ಸಪ್ಲೈ ಬಗ್ಗೆ ತಿಳ್ಕೊಬೇಕು ಮತ್ತು ಸಪ್ಲೈ ನಮಗೆ ಇಂಪಾರ್ಟೆನ್ಸ್ ಆಗುತ್ತೆ. ಸಪ್ಲೈಲಿ ಇನ್ಕ್ಲೂಡ್ಸ್ ಮತ್ತು ಎಕ್ಸ್ಕ್ಲೂಡ್ಸ್ ಅಂತ ಇದೆ.
ಇದೊಂದು ಒನ್ ನೇಷನ್ ಒನ್ ಟ್ಯಾಕ್ಸ್ ನಿಜವಾಗ್ಲೂ ದೇಶದ ಅಂದರೆ ಸರ್ಕಾರಕ್ಕೆ ಬರ್ತಾ ಇರುವಂತಹ ಅತ್ಯುತ್ತಮ ಅಂದರೆ ಹೆಚ್ಚಿನ ಆದಾಯ GSTಯಿಂದ ನಮಗೆ ದೊರಕ್ತಾ ಇದೆ. ಇದರಲ್ಲಿ ಸರ್ಕಾರ ಅಥವಾ ಸರ್ಕಾರದ ಪರವಾಗಿ ನಾವು ಅಂದರೆ ನಮ್ಮ ಇಲಾಖೆ ಕೆಲಸ ನಿರ್ವಹಿಸ್ತಾ ಇರುತ್ತೆ. ಸೊ ನಮ್ಮ ಇಲಾಖೆ ಮತ್ತು ವರ್ತಕರ ನಡುವೆ ಒಂದು ಬ್ರಿಡ್ಜ್ ಆಗಿ ಇರುವಂಥವ್ರು ಆಡಿಟರ್ಸ್ ಮತ್ತು ಚಾರ್ಟೆಡ್ ಅಕೌಂಟೆಂಟ್ಸು. ಅವರುಗಳು ನಮ್ಮ ಜೊತೆಗೆ ಮತ್ತು ಟ್ಯಾಕ್ಸ್ ಪೇಯರ್ಸ್ ಜೊತೆಗೆ ಒಂದು ಉತ್ತಮವಾದ ಬಾಂಧವ್ಯವನ್ನು ವೃದ್ಧಿಸೋದಕ್ಕೆ ಅವರು ಹೆಚ್ಚು ನಮಗೆ ಸಹಾಯವನ್ನು ಮಾಡ್ತಾರೆ. ಅವರು ಮಧ್ಯದಲ್ಲಿ ನಿಲ್ಲಿಲ್ಲ ಅಂದರೆ ನಮ್ಮ ಮತ್ತು ಟ್ಯಾಕ್ಸ್ ಪೇಯರ್ಸ್ ನಡುವೆ ಕೆಲವೊಂದು ಬಾರಿ ಕೆಲವೊಂದು ಡಿಸ್ಪ್ಯೂಟ್ಸ್ಗಳನ್ನ ಅತ್ಯಂತ ಈಸಿಯಾಗಿ ಸುಲಭವಾಗಿ ನಿವಾರಿಸೋದಕ್ಕೆ ಕಷ್ಟ ಆಗತ್ತೆ. ಸೊ ಅದರಿಂದ GST ಬಗ್ಗೆ ಇರುವಂತಹ ಕೆಲವೊಂದು ಡಿಸ್ಪ್ಯೂಟ್ಸ್ಗಳಿರಬಹುದು, ಕೆಲವೊಂದು ಸಮಸ್ಯೆಗಳಿರ್ಬೋದು, ಕನ್ಫ್ಯೂಷನ್ಸ್ ಇರ್ಬೋದು, ಹೊಸ ಅಪ್ಡೇಟ್ಸ್ಗಳಿರ್ಬೋದು, ಇವುಗಳ ಬಗ್ಗೆ ಉಚಿತವಾಗಿ ತಮ್ಮೆಲ್ರಿಗೂ ಕನ್ಸಲ್ಟೇಷನ್ಸ್ ಮತ್ತು ಅದ್ರ ಬಗ್ಗೆ ಮಾಹಿತಿಯನ್ನು ನೀಡಲಿಕ್ಕೆ ಇವತ್ತು ಮತ್ತು ನಾಳೆ ರಾಮ ಪತಂಗೆ & ಕೋ ಅವರ ಕಡೆಯಿಂದ ತಮಗೆಲ್ರಿಗೂ ಅನುಕೂಲವಾಗೋ ರೀತಿ, ತಮಗೆ ಈಸಿಯಾಗಿ ಅರ್ಥ ಆಗೋ ರೀತಿ GST ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಅದನ್ನು ಎಲ್ಲರೂ ಸದುಪಯೋಗ ಪಡಿಸ್ಕೊಂಡು ಸರ್ಕಾರದ ಜೊತೆಗೆ ತಾವು ಉತ್ತಮವಾದ ಹೆಜ್ಜೆಯನ್ನು ಇಡಿ, ಗೌರ್ಮೆಂಟ್ ರೆವೆನ್ಯೂ ಹೆಚ್ಚಾಗಲಿಕ್ಕೆ ಅನುಕೂಲ ಮಾಡಿಕೊಡಿ ಅಂತ ಹೇಳ್ತಾ ನನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸೋದಕ್ಕೆ ಮತ್ತು ಈ ಎರಡು ಮಾತನಾಡೋದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳನ್ನು.
ಮಾತಾಡಲಿಕ್ಕೆ ಪ್ರಾರಂಭ ಮಾಡ್ತೇನೆ. ಮೇಡಮ್ ಅವರು ಅವರ ಸ್ವಭಾವದಲ್ಲೇ, ಅವರ ಮಾತಿನ ಒಂದು ಇದರಲ್ಲೇ ಗೊತ್ತಾಗ್ತದೆ ಅವರು ಎಷ್ಟು ಸೌಹಾರ್ದಯುತವಾಗಿ ಗ್ರಾಹಕರ ಜೊತೆ ಮತ್ತು ಉದ್ಯಮಿಗಳ ಜೊತೆ ಎಷ್ಟು ವಿಶ್ವಾಸದಿಂದ ವ್ಯವಹರಿಸ್ತಾರೆ ಅಥವಾ ಅವ್ರನ್ನ ವಿಶ್ವಾಸದಿಂದಲೇ ಅವ್ರ ಮನ ಗೆದ್ದು ಟ್ಯಾಕ್ಸ್ ಕಟ್ಟಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅನ್ನೋದು ಈ ಮುಖಾಂತರ ನನಗೆ ಅರ್ಥ ಆಗ್ತದೆ. ಥರನೇ ಎಲ್ಲ ಮನೋಭಾವನೆಯಲ್ಲಿ ಕಟ್ಟಿದ್ರೆ ಅದು ನಮಗೆ ಅನುಕೂಲ ಆಗ್ತದೆ ಅನ್ನೋ ಒಂದು ಒಳ್ಳೆ ಉದ್ದೇಶದಿಂದ ನಾನು ಹೇಳೋದು. ಅದರಿಂದ ತಾವೆಲ್ಲರೂ ಈ ಒಂದು ನಮ್ಮ ಪತಂಗ ಕಂಪ್ನಿಯವರು ತಮ್ಮ ಆಡಿಟ್ ಬರೀ ಮಾಡೋದಲ್ಲದೆ ಸಾರ್ವಜನಿಕರಿಗೆ ಮತ್ತು ಆಡಿಟ್ ಅಸಿಸ್ಟೆಂಟ್ಗಳಿಗೆ ಏನೇನು ಬಿಸ್ನೆಸ್ ಕ್ಲಾಸ್ಗೆ ಏನೇನು ಆಗಬೇಕು ಅನ್ನುವಂಥದ್ದು ಒಂದು ತಿಳುವಳಿಕೆ, ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾನು ಹೃದಯಪೂರ್ವಕವಾಗಿ ಅವ್ರಿಗೆ ಒಂದು ಸುತ್ತ
ಇನ್ಕಮ್ ಟ್ಯಾಕ್ಸ್ ಬಗ್ಗೆ ಮಾಡಿದ್ವಿ ನೋ ಹೋದ ಜೂನ್ ತಿಂಗಳಲ್ಲಿ.
ಮೇಲೆ ನೋಡ್ತಾ
ಸೊ ಏನಂತ ಹೇಳಿದ್ರೆ, ಎಲ್ಲ ಬಿಸ್ನೆಸ್ ಮೆನ್ ಅವ್ರಿಗೆ ಜಿಎಸ್‌ಟಿ 20 ಲಕ್ಷ ಮೇಲೆ ಬಂದ ಏನೇ ಟರ್ನ್ ಓವರ್ ಆದ್ರೂ ಜಿಎಸ್‌ಟಿ ಅಪ್ಲಿಕಬಿಲಿಟಿ ಬರುತ್ತೆ.
ಮೈಸೂರಿಗೆ ಅವರು ಆಫೀಸರ್ ಆಗಿ ಬಂದಿರೋದು ಬಹಳ ನಮ್ಮ ಅದೃಷ್ಟ ಅನ್ಬೇಕು. ಅಂಡ್ ಡೀಲರ್ ಫ್ರೆಂಡ್ಲಿ ಯಾರೇ ಹೋಗ್ಲಿ ಸರ್.
ಸೊ ಜಿಎಸ್‌ಟಿ ಬಂದಾಗ ಒಂದು ಮಂತ್ಲಿ ರಿಟರ್ನ್ಸ್ ಫೈಲ್ ಮಾಡಬೇಕು, ಇಲ್ಲ ಕ್ವಾರ್ಟರ್ಲಿ ರಿಟರ್ನ್ಸ್ ಫೈಲ್ ಮಾಡಬೇಕು.
ಊಟ ಲಕ್ಕಿ ಹಾಕ್ಬಿಟ್ಟು ಅದ್ರಲ್ಲಿ ಒಂದು
ಮಾಡಿಲ್ಲ ಅಂದರೆ ಪೆನಾಲ್ಟೀಸ್ ಇರುತ್ತೆ, ಅದರದ್ದೇ ಆದ ಏನೋ ಕಾನ್ಸಿಕ್ವೆನ್ಸಸ್ ಇರುತ್ತೆ, ಇಂಟ್ರೆಸ್ಟ್ ಕಟ್ಟಬೇಕಾಗತ್ತೆ ಪೇಮೆಂಟ್ ಸರಿಯಾಗಿ ಆಗಲಿಲ್ಲ ಅಂದರೆ.
ಅಲ್ಲ, ಅವ್ರು ಹಂಗೆ ಇರೋದು. ಆಮೇಲೆ ನಾನು ನೋಡಿದ್ದೀನಲ್ಲ ಅವ್ರನ್ನ, ನಾನು ಸುಮಾರು ಒಂದು 20 ವರ್ಷ ನೋಡ್ತೀನಿ.
ಸೊ ಈ ಇವೆಂಟ್ ಬಂದು ಡಿಪಾರ್ಟ್ಮೆಂಟ್ಗೂ ಮತ್ತು ಟ್ಯಾಕ್ಸ್ ಪೇಯರ್ಸ್ಗೂ ಮಧ್ಯದಲ್ಲಿ ನಾವು ಆಡಿಟರ್ಸ್ ಅಥವಾ ಚಾರ್ಟರ್ಡ್ ಅಕೌಂಟೆಂಟ್ಸ್
ಬಹಳ ಸಾಫ್ಟ್, ಅವ್ರಿಗೂ ರೇಸ್ ಎಲ್ಲ ಕೆಲಸನೂ
ಅದು ಅಂಥವ್ರಿಗೇನೆ ಸಮಸ್ಯೆ ಜಾಸ್ತಿ ಕಷ್ಟ ಕೊಡೋದು ಈ ನಮ್ಮ
ಏನಿದೀವೋ, ನಾವು ಒಂದು ಅನುಕೂಲ ಮಾಡ್ಕೊಳ್ಳೋದಕ್ಕೆ ಏನು ಇದ್ರದ್ದು ಏನೋ ಅವೇರ್ನೆಸ್ ಪ್ರೋಗ್ರಾಮ್ ಬೇಸಿಕಲಿ ಏನೋ ಒಂದು ಫ್ರೀ ಕನ್ಸಲ್ಟೇಷನ್ ಕೂಡ ನಡೆಯುತ್ತೆ ಇಲ್ಲಿ.
ಮೇಡಮ್ ಎಲ್ಲನೂ ಆಮೇಲೆ ರೆವಿನ್ಯೂನು ಅಷ್ಟೇ ಸರ್ಕಾರ ನೆಕ್ಸ್ಟ್ ಬರೋದಾಗೆ ಒಳ್ಳೆ ತೋರಿಸಿ
ಸೊ ಏನೇ ಇಶ್ಯೂ ಇರಲಿ ಜಿಎಸ್‌ಟಿದು, ಯಾವುದೇ ರೀತಿ ನೋಟಿಸಸ್ ಬಂದಿರಲಿ, ಯಾವುದೇ ರೀತಿ ಅಪೀಲ್ಸ್ಗಳಿರಲಿ, ಕೋರ್ಟ್ಗೆ ಅಪೀಲ್ ಆಗಿರಲಿ, ಡಿಪಾರ್ಟ್ಮೆಂಟಲ್ಲಿ ಡಿಮ್ಯಾಂಡ್ ನೋಟಿಸಸ್ ಬಂದಿರಲಿ, ನಮ್ಮ ಹತ್ರ ಇವಾಗ ತೊಗೊಂಬಂದರೆ ಇವತ್ತು ನಾಳೆ, ಸೊ ಅದಕ್ಕೆ ಏನು ಪರಿಹಾರ ಇದೆ, ಅದಕ್ಕೆ ಏನು ಮಾಡ್ಬೋದು, ಏನು ರಿಪ್ಲೈ ಬರಿಬೇಕಾಗತ್ತೆ ಡಿಪಾರ್ಟ್ಮೆಂಟ್ಗೆ, ಹೆಂಗೆ ರಿಸಾಲ್ವ್ ಮಾಡ್ಕೊಳ್ಳೋದು ಅಂತ ಹೇಳಿ ನಮ್ಮಲ್ಲಿ ಒಂದು ಏನು ಕನ್ಸಲ್ಟೆನ್ಸಿ ಏನಿದೆಯೋ ಫ್ರೀಯಾಗೆ ಮಾಡ್ತಾ ಇದ್ದೀವಿ.
ಫಸ್ಟ್ ಕ್ಲಾಸ್ ಸರ್. ನೀವು ಹೇಳಿದ್ರಲ್ಲ ಸರ್, ಅದೇ ಅವ್ರ ಸಾವಧಾನವಾಗಿ ಇಲ್ಲ ನಿಂಗೆ ಕಾಲ್ ಹಾಕಿ. ನಾವು ಒಂದು ಕೇಸಲ್ಲಿ ಮೇಡಮ್ ಹೇಳಿದೆ, ಮೇಡಮ್ ಯಾವುದೋ ಒಂದು ಇದು ಬಿಸ್ನೆಸ್ ಹೋಗಿ ಇನ್ಸ್ಪೆಕ್ಷನ್ ಬರೀ, ಇನ್ಸ್ಪೆಕ್ಷನ್ ಸಣ್ಣ ಕ್ವಶನ್ ಮೇಡಮ್, ಇದು ಓನರ್
ಬೇಸಿಕಲಿ ಅದೇ ವರ್ಷಕ್ಕೆ ಒಂದು ಇವೆಂಟ್ ಈ ರೀತಿ ನಾವು ಮಾಡ್ತೀವಿ. ಯಾಕಂದರೆ ನಮ್ಮ ಆಬ್ಲಿಗೇಷನ್ ಅದು.
ಆಮೇಲೆ ಎವ್ರಿಥಿಂಗ್ is paid
ಏನೋ 42 ವರ್ಷದಿಂದ ನಾವು ಇಂಡಸ್ಟ್ರೀಲಿ ಇದ್ದೀವಿ ರಾಮ್ ಪತಂಗೆ & ಕೋ.
ಓನರ್ ಇಲ್ಲ ಅಂದಮೇಲೆ ಮೇಂಟೈನ್ ನಮ್ದು ಎಲ್ಲ ಕಂಪ್ಯೂಟರೈಸ್ ಇವಾಗ ಬಂದಿದ್ದಾರೆ ನೋಡ್ಲಿ, ಚೆನ್ನಾಗಿಲ್ಲ ಏನು ಚೆನ್ನಾಗಿಲ್ಲ, ಅದರ ಉಪದ್ರವ ಬೇಡ
ಸೊ ಇಷ್ಟು ವರ್ಷ ನಾವು ಇದ್ದು, ಸೊ ನಮ್ಮ ಕಡೆಯಿಂದ ಏನೋ ಅಸೆಸೀಸ್ಗೆ, ಟ್ಯಾಕ್ಸ್ ಪೇಯರ್ಸ್ಗೆ ಮತ್ತು ಡಿಪಾರ್ಟ್ಮೆಂಟ್ಗೆ ಇಬ್ಬರಿಗೂ ಅನುಕೂಲ ಆಗಿ ನಮ್ಮ ಕಡೆಯಿಂದ ಏನು ಅನುಕೂಲ ಮಾಡೋಕ್ಕಾಗುತ್ತೋ ಅದಕ್ಕೋಸ್ಕರ ಈ ಇವೆಂಟ್ ಮಾಡಿದ್ದೀವಿ. ಯಾರೇ ಆಗಲಿ, ಜಿಎಸ್‌ಟಿದು ಏನೇ ಇಶ್ಯೂ ಇರಲಿ, ನಮ್ಮ ಹತ್ರ ಈ 2 ದಿನ ಬಂದರೆ ಜಿಎಸ್‌ಟಿ ತೊಗೋಬೇಕಾ, ನಾನು ರಿಜಿಸ್ಟ್ರೇಷನ್ ತೊಗೋಬೇಕಾ, ರಿಜಿಸ್ಟ್ರೇಷನ್ ಬೇಡವಾ, ನನಗೆ ನಾನು ರಿಜಿಸ್ಟ್ರೇಷನ್
ನಾವು ಸರ್ ನೀವು ಹೇಳ್ದಾಗೆ ಸರ್ಕಾರಕ್ಕೆ ಏನು ಕಟ್ಟಬೇಕು ಅದು ಕಟ್ಟಿಸ್ಬಿಡ್ತೀವಿ, ನಾವು ಇಟ್ಕೊಳ್ಳೋದಿಲ್ಲ, ನಮ್ಗೆ ಅದು ಬೇಕಾಗೂ ಇಲ್ಲ. ಯಾಕೆ ನಿಮಗೆ ಆಮೇಲೆ ಹೊರೆ ಅವನಿಗೆ ಅದಕ್ಕೆ ಅದು ಮಾಡೋದು ಬೇಡ
ಸರ್.
ತೊಗೊಂಡಿದ್ದೀನಿ ಬಟ್ ನಾನು ರಿಟರ್ನ್ಸ್ ಫೈಲ್ ಮಾಡಿಲ್ಲ, ನನಗೆ ಸುವಮೋಟೋ ಕ್ಯಾನ್ಸಲೇಷನ್ ಆಗಿದೆ, ಈ
ಯಾವತ್ತೂ ಅವರು ಜನ ತಿಳ್ಕೊಳ್ಳೋದಿಲ್ಲ. ಇವತ್ತು ಕಟ್ಟಲಿಲ್ಲ ಅಂದ್ರೆ ನಾಳೆ ಅದ್ರ ಸಮಸ್ಯೆ ಏನು ಅಂತ.
ಹೌದು ಸರ್.
ಸಿಚುವೇಶನ್ಲಿ ನಾನು ಏನು ಮಾಡಬೇಕು?
ನಾನು ಈ ಆಫೀಸ್ ಡಿಪಾರ್ಟ್ಮೆಂಟ್ ಸೇರ್ಸಿರ್ಲಿಲ್ಲ.
ಸೊ ನಾನು ಇವಾಗ ತಾನೇ ಇಂಡಸ್ಟ್ರಿಗೆ ಶುರು ಮಾಡ್ತಾ ಇದ್ದೀನಿ, ಇಮಿಡಿಯೇಟ್ಲಿ ನಾನು ರಿಜಿಸ್ಟ್ರೇಷನ್ ತೊಗೋಬೇಕಾ, ಈ ರೀತಿ ಏನೇ ಡೌಟ್ಸ್ ಇರಲಿ, ಅಥವಾ ನಾನು ರಿಜಿಸ್ಟ್ರೇಷನ್ ತೊಗೊಂಡಿದ್ದೀನಿ, ಫೈಲಿಂಗ್ ಇಲ್ಲಿವರೆಗೂ ನಾನೇನು ಮಾಡೇ ಇಲ್ಲ, ಸೊ ಇಂಥ ಸಿಚುವೇಶನ್ ನಾನು ಏನು ಮಾಡಬೇಕು, ಅಥವಾ ನಾನು ಟ್ಯಾಕ್ಸ್ ಮಾಡೋದಕ್ಕಾಗಿಲ್ಲ, ಜಿಎಸ್‌ಟಿ ಟ್ಯಾಕ್ಸ್ ಪೇ ಮಾಡೋಕ್ಕಾಗಿಲ್ಲ, ನಿಲ್ ರಿಟರ್ನ್ ಅಂತ ಫೈಲ್ ಮಾಡ್ಕೊಂಬಂದಿದ್ದೀನಿ, ಈ ಸಿಚುವೇಶನ್ಗೆ ನಾನು ಏನು ಮಾಡಬೇಕು?
ಯೋಚನೆ ಏನೋ ಐತೆ ಅಂತ. ಅವ್ರು ಯಾರೋ IT ಇದ್ರು ಹಂಗೆ ನಾನು ಕೇಳಿದೆ ನಮ್ಮ ಅಚ್ಯುತ, ನಮ್ಮ
ಸೊ ಇಂಥ ಏನೇ ಒಂದು ಡೌಟ್ ಇರಲಿ ಅಥವಾ ಏನೇ ಒಂದು ನೋಟಿಸಸ್ ಇಶ್ಯೂ ಆಗಿರಲಿ ಜಿಎಸ್‌ಟಿ ಇದು ರಿಲೇಟೆಡ್, ನಾವು ಡೆಫಿನೆಟ್ಲಿ ಇದು ಅದಕ್ಕೋಸ್ಕರ ಕೂತಿದ್ದೀವಿ.
ಅಚ್ಯುತನ್ ಕೇಳಿದೆ, ಏನಿಲ್ಲ ಅಣ್ಣ, ಆಗಲೇ 10 ವರ್ಷದ ಮೇಲಾಗೈತೆ ನಿಂದು, ಸಮಸ್ಯೆ ಏನು ಅದು ಈಗ ಬಿಟ್ಟೋಗೈತೆ ಅಂತ ಸೇರಿಸಿ ಏನಿಲ್ಲ.
ಬಂದು ಅಟೆಂಡ್ ಮಾಡಿ, ಏನೋ ಏನೇ ಇಶ್ಯೂಸ್ ಇರಲಿ ನಾವು ಅದನ್ನ ರಿಸಾಲ್ವ್ ಮಾಡಿಕೊಡ್ತೀವಿ.
ಇಲ್ಲ, ಮೇಡಮ್ ಅಂತೂ ಭಾಳ ನಮಗೆ ಪುಣ್ಯ ಅವ್ರು ಸಿಕ್ಕಿದ್ದು.
ಸರ್, ಎಷ್ಟು ಜನ ವರ್ಕ್?
ಅಥವಾ
ಲೀಗಲಾಗಿ ನೋಟಿಸ್ ಕೊಟ್ಟಿದ್ರು ಸರ್,
ಲೀಗಲ್, ಎಲ್ಲ ಲೀಗಲ್ ನೋಟಿಸಸ್,
ಲೀಗಲಾಗಿ ನೋಟಿಸ್ ಕೊಟ್ಟಿದ್ರು ನೀವು ಹೇಳಿದ್ದು
ಮುಂಚೆ ಒಬ್ರು ಇದ್ರು ಪ್ರಕಾಶ್ ಅಂತೇಳಿ, ಅವರು ಅಷ್ಟೇ ಇದೇ ಇವ್ರ ಥರನೇ ಯಾರಿಗೂ ತೊಂದರೆ ಕೊಟ್ಟಲ್ಲ.
ಲೀಗಲ್ಲಾಗಿ ನೋಟಿಸ್ ಕೊಟ್ಟಿದ್ರು ಡಿಪಾರ್ಟ್ಮೆಂಟ್ ಕಡೆಯಿಂದ, ಈ ಥರ ನೀವು ಕಂಪ್ಲೈ ಮಾಡಬೇಕು, ನಿಮಗೆ ಡಿಮ್ಯಾಂಡ್ ನೋಟಿಸ್ ಆಗಿದೆ, ನೀವು ಕಟ್ಟಬೇಕು ಇಷ್ಟು ಟ್ಯಾಕ್ಸ್ ಅಂತ ಏನಾದ್ರು ನೋಟಿಸ್ ಇಶ್ಯೂ ಮಾಡಿದರೆ ಅದು ಏನಕ್ಕೋಸ್ಕರ ಬಂದಿದೆ,
ಪ್ರಾಬ್ಲಮ್ ಇದೆ ಅಂತ
2 ವರ್ಷದಲ್ಲಿ ಒಂದ್ಸತಿ ಎಲ್ಲಾರು ಚೇಂಜ್ ಮಾಡಿದ್ರಲ್ಲ, ಆ ಟೈಮಲ್ಲೂ ಒಬ್ರು ಯಾರೋ ಒಬ್ರು ಮೇಡಮ್ ಸ್ವಲ್ಪ ಇದಿತ್ತು.
ಅದನ್ನು ಹೇಗೆ ರಿಸಾಲ್ವ್ ಮಾಡಬೇಕು, ಕಟ್ಟಬೇಕಾ ಅಷ್ಟು ಅಮೌಂಟು, ಕಟ್ಟೋದು ಬೇಡವಾ, ಏನು ಇಶ್ಯೂ ಆಗಿದೆ ಆ ನೋಟಿಸ್ ಅಂತ ಹೇಳಿ ನಾವು ನೋಡ್ಬಿಟ್ಟು ಅವರಿಗೆ ಅನುಕೂಲ ಮಾಡಿಕೊಡ್ತೀವಿ.
ಆಮೇಲೆ ಅವ್ರ ಹೆಸರು ಗೊತ್ತಿಲ್ಲ.
ಸರ್, 2 ದಿನಕ್ಕೆ ಸಾಕಾಗುತ್ತಾ ಈ ಥರ ಕಾರ್ಯಾಗಾರ?
ಈ ಥರ ಬಿಡಿ.
2 ದಿವಸ ಈಗ ಇಟ್ಕೊಂಡಿದ್ದೀವಿ, 2 ಡೇಸ್ ಪ್ರೋಗ್ರಾಮು.
ಹ್ಞೂ.
ಇವತ್ತು ನಾಳೆ 5 ಗಂಟೆ ತನಕ ಇರುತ್ತೆ.
ಊರಿಂದ ಆಡ್ಕೊಂಡು
ಯಾವುದೇ ನೋಟಿಸ್ ಅಥವಾ ಏನೇ ಇಶ್ಯೂ ಬಂದಿದ್ರು ಬಂದು ಮಾತಾಡ್ಬೋದು.
ಉಚಿತವಾಗಿರುತ್ತಲ್ಲ?
ಯಾವುದು
ಉಚಿತವಾಗಿ.
ಉಚಿತವಾಗಿರುತ್ತೆ.
ಉಚಿತವಾಗಿರುತ್ತೆ. ಈ 2 ದಿನ ಕಂಪ್ಲೀಟ್ಲಿ ಫ್ರೀ ಆಗಿರುತ್ತೆ, ಕಂಪ್ಲೀಟ್ಲಿ ಉಚಿತವಾಗಿರುತ್ತೆ.
ಲಾಂಡ್ರಿಯಿಂದ ಹೋಗ್ಲಿಕ್ಕೆ ಒಳ್ಳೆ ಮಾತಾಡ್ತಾರೆ, ಅವರಾಗೆ ಬಂದು ಕಟ್ಬಿಡ್ತಾರೆ.
ಅದಲ್ಲದೆ ನಮ್ಮ ಸ್ಟಾಫ್ ಅವರು GSTಲಿರೋ ಮೇನ್ ಪ್ರಾವಿಷನ್ಸ್ಗಳು ಅಂದರೆ ಕೆಲವು ಕ್ರೆಡಿಟ್ ತೊಗೋಬಾರ್ದು, ಕೆಲವು
ಕೆಲವ್ರು ಬಂಡ್ ಇದ್ದೇ ಇರ್ತದೆ, ಈಗ ಏನೇ ಹೇಳಿ
ಹೌದು, ಅಲ್ಲ ಅಂಥವ್ರಿಗೆ ಲಾಸ್ಟ್
ಕ್ರೆಡಿಟ್ ತೊಗೋಬೋದು, ಆ ರೀತಿ ಕೆಲವು
ಏನು
ಮಾಡ್ತಾರೆ,
ಪ್ರಾವಿಷನ್ಸ್ ಇದೆ ಇನ್ಕಮ್ ಟ್ಯಾಕ್ಸಲ್ಲಿ,
ಮಾಡಕ್ಕಾಯ್ತು ಅವನ್ನೆಲ್ಲ. ಯಾವ
ಅಂಥವ್ರಿಗೆ ಲಾಸ್ಟಲ್ಲಿ ಏನ್ ಬೇಕು ಅದು ಮಾಡ್ತಾರೆ.
GSTಲಿ.
ಲಾನೇ ವೈಲೇಟ್ ಮಾಡ್ತಾರ ಅದೇ ಕೆಲಸ ಅವ್ರಿಗೆ.
ಸೊ ಆ ಪ್ರಾವಿಷನ್ಸ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ನಮ್ಮ ಹುಡುಗರು.
ಅಂಥವ್ರಿಗೆ ಲಾಸ್ಟಲ್ಲಿ ಏನ್ ಬೇಕು ಅದು ಮಾಡ್ತಾರೆ.
ತಮ್ಮ ಹೆಸರು ಸರ್?
ಯಾವುದು?
ಬಟ್
ನಿಮ್ಮ ಹೆಸರು?
ರಾಮ್ ಕೀರ್ತನ್ ಅಂತ ಹೇಳಿ.
ನಿಮಗೆ ಬಲವಂತ ಅನ್ನೋದಿಲ್ಲ ಈಗ.
Nandini, Bharat News TV, Mysuru.